ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಸುಮಾರು ಅಂದಾಜು 70 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಅದ್ದೂರಿ ಗಣೇಶ ಉತ್ಸವದ ಸೆಟ್ ಅನ್ನ. ತಮಿಳುನಾಡಿನ ಕಾಂಚೀಪುರಂನ ಐತಿಹಾಸಿಕ ಕೈಲಾಸನಾಥ ದೇವಸ್ಥಾನ ಮತ್ತು ಅದರ ಒಳಗೆ ಪುಣೆಯ ಪ್ರಸಿದ್ಧ ಹಲ್ವಾಯಿ ದುಗುಡು ಸೇಠ್ ಗಣೇಶ. ದಕ್ಷಿಣ ಮತ್ತು ಪಶ್ಚಿಮ ಭಾರತದ ಈ ಅಪರೂಪದ ಸೊಬಗನ್ನ ನಾವು ಈ ಬಾರಿ ಬೆಂಗಳೂರಿನಲ್ಲಿ ಸವಿಯುವಂತಾಯಿತು. ಒರಯನ್ ಮಾಲ್ ಬಳಿ ಮಿಲ್ಕ್ ಕಾಲೋನಿ ಗಲ್ಲಿಯಲ್ಲಿ ಗಣೇಶ ಹಬ್ಬಕ್ಕಾಗಿ ಸುಮಾರು 16 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿರುವಂತಹ ಭವ್ಯವಾದ ಸೆಟ್ ಇದೆ ನೋಡಿ. ಪಲ್ಲವರ ಯುಗದ ಶಿವನ ದೇವಾಲಯದ ಪ್ರತಿರೂಪದಂತಿದೆ ಈ ಒಂದು ಸೆಟ್. ಕಾಂಚೀಪುರಂನ ಹಳೆ ಸ್ಮಾರಕಗಳಲ್ಲಿ ಒಂದಾದ ಶಿವನ ದೇವಾಲಯ ದ್ರಾವಿಡ ವಾಸ್ತುಶಿಲ್ಪದ ಸೊಬಗು ಕಲಾವಿದರ ಕೈ ಚಳಕದಲ್ಲಿ ಈ ವರ್ಷ ಅರಳಿ ನಿಂತಿದೆ. ಮಹಾರಾಷ್ಟ್ರದ ಸೊಲ್ಲಾಪುರದ ನುರಿತ ಕಲಾವಿದರಿಂದ ದಾಸ್ ಮತ್ತು ವಿಭೇಶ್ ಕೈಯಲ್ಲಿ ಅರಳಿದ 7.5 ಅಡಿ ಎತ್ತರದ ವಿನಾಯಕ ವಾರದ ಹಿಂದೆ ಬೆಂಗಳೂರಿನ ತಲುಪಿದ್ದ. ಈ ಬಾರಿ ಬೆಂಗಳೂರಿಗರು ಗಣೇಶನನ್ನ ನೋಡಲು ಪುಣೆ, ಮುಂಬೈಗೆ ಹೋಗಬೇಕಾಗಿಲ್ಲ. ಪುಣೆ ಮುಂಬೈ ಗಣೇಶನೇ ಬಂದಿದ್ದಾನೆ. ಪುಣೆಯ ಪ್ರಸಿದ್ಧ ಹಲ್ವಾಯಿ ದುಗುಡು ಸೇಠ್ ಗಣಪನನ್ನ ಹೋಲುವ ಈತನ ತೂಕ 250 ಕೆಜಿ. 150 ಕೆಜಿ ಕೆಂಪು, ಹಸಿರು, ನೇರಳೆ, ಹಳದಿ ಮತ್ತು ಬಿಳಿ ಬಣ್ಣದ ಅಮೆರಿಕನ್ ಡೈಮಂಡ್ ಮತ್ತು ನವರತ್ನಗಳಿಂದ ಮಿರಿಮಿರಿ ಮಿಂಚುವ ಮೂರ್ತಿಗೆ ಜೀವ ತುಂಬಲು 12 ಲಕ್ಷ ವೆಚ್ಚವಾಗಿ ಮೂಲಗಳು ಹೇಳ್ತವೆ. ದ್ರಾವಿಡ ಶ್ರೀಮಂತ ಕಲಾಕೃತಿಯ ಕನ್ನಡಿಯಂತಿರುವ ಕೈಲಾಸನಾಥ ದೇವಸ್ಥಾನವನ್ನ ಮೈಸೂರಿನ ಯಳಂದೂರು ಸ್ವಾಮಿ ವಸಂತ್ ಕುಮಾರ್ ಹಾಗೂ ಕುಮಾರ್ ತಂಡ ಮರು ಸೃಷ್ಟಿ ಮಾಡಿದೆ. ಪುಣೆ ಮಾದರಿಯ 12 ಲಕ್ಷದ ಗಣಪ ದ್ರಾವಿಡ ಶೈಲಿಯ 16 ಲಕ್ಷದ ಶಿವನ ದೇವಾಲಯದಲ್ಲಿ ಸೆಪ್ಟೆಂಬರ್ 7ರಂದು ವಿರಾಜಮಾನನಾಗಿದ್ದನು. ಪಶ್ಚಿಮ ಮತ್ತು ದಕ್ಷಿಣ ಕಲಾಶೈಲಿಯ ಅಪರೂಪದ ಸೊಬಗು ಒಂದೇ ಕಡೆ ಸವಿಯಲು ಸಿಕ್ಕಿತ್ತು. ಪ್ರತಿ ಬಾರಿ ಹುಬ್ಬಳ್ಳಿಯಲ್ಲಿ ಗಣೇಶ ಮೂರ್ತಿ ತಯಾರಿಸಲಾಗುತ್ತಿತ್ತು. ಈ ಬಾರಿ ಸೊಲ್ಲಾಪುರ ಕಲಾವಿದರು ತಯಾರಿಸಿದ್ದಾರೆ. ಹಾಗೇನೆ